ನಮಸ್ತೆ ವೀಕ್ಷಕರೇ, ನಾವು ಈಗ ರೀಸೆಂಟಾಗಿ ಕೊಕಟ್ನೂರು ಯಲ್ಲಮ್ಮ ದೇವಿಗೆ ಹೋಗಿದ್ವಿ. ಇದು ಬಂದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಕೊಕಟ್ನೂರು ಅಂಥೇಳಿ ಅಥವಾ ಯಲ್ಲಮ್ಮವಾಡಿ ಅಂತಲೂ ಕರೀತಾರೆ. ಸೊ ಈ ದೇವ್ರು ಏನೈತಿ, ಸವದತ್ತಿ ಯಲ್ಲಮ್ಮ ದೇವಿದ ತಂಗಿ ಅಂತಲೇ ಹೇಳ್ತಾರೆ ಈ ಕೊಕಟ್ನೂರು ಯಲ್ಲಮ್ಮಗ. ಇಲ್ಲಿ ನಾರ್ಮಲಾಗಿ ಹುಣ್ಣಿಮೆಗೆ ಅವಾಗ ಇವಾಗೆಲ್ಲ ಜಾಸ್ತಿನ ರಶ್ ಇರ್ತೈತಿ. ಸೊ ಹಾಗಾಗಿ ನಾವು ನಡ್ಬರ್ಕ್ ಹೋಗಿದ್ವಿ. ಹಾಗಾಗಿ ನಮಗೂ ದೇವ್ರ ದೇವಿ ದರ್ಶನ ಒಂದು ಸ್ವಲ್ಪ ಚಲೋ ತಂಗ ಸಿಕ್ತ. ಇಲ್ಲಿ ಹೋಗಿ ಜಾಸ್ತಿ ಜನ ನಂಬಿಕೆ ಇಲ್ಲಿ ಇಟ್ಟಾರು, ಎಲ್ಲ ಒಳ್ಳೇದಾಗತ್ತೆ ಹಂಗೆ ಹಿಂಗೆ ಅಂಥೇಳಿ. ಹಾಗಾಗಿ ನಾವು ಹೋಗಿ ಬಂದ್ವಿ. ಚಲೋ ಐತಿ ದೇವಸ್ಥಾನ ಮತ್ತು ಭಾಳ ಸ್ಟ್ರಾಂಗ್ ದೇವಿ ಅದಾಳ ಕೊಕಟ್ನೂರು ಯಲ್ಲಮ್ಮ ದೇವಿ.
ಅರಿಶಿನ ಕುಂಕುಮ ಶೋಭಿತೆ ನೀನು, ನೆನೆದರೆ ಜಗದಲ್ಲಿ ನಡೆಯದುದೇನು?
ನಿಮ್ಗೇನೇ ಕಷ್ಟ ಇದ್ದರೂ ಈ ದೇವಸ್ಥಾನಕ್ಕೆ ಒಂದ್ಸರ್ತಿ ಹೋಗಿ ಭೇಟಿ ಕೊಟ್ಟು ಬರ್ರಿ ವೀಕ್ಷಕರೇ.
ಭಾಗ್ಯದ ಬಳೆಗಳ ಭೂಷಿತೆ ನೀನು, ಒಲಿದರೆ ಆಗದ ಅದ್ಭುತವೇನು? ಮಂಗಳ ಸೂತ್ರೆ ಪರಮ ಪವಿತ್ರೆ ಪಾವನ ಗಾತ್ರೆ ಪವಾಡ ಕ್ಷೇತ್ರೆ ಓ ಮುತ್ತೈದೆ ಮಾತಾಡೆ ಮುತ್ತೈದೆ, ಓ ಮುತ್ತೈದೆ ಮಾತಾಡೆ ಮುತ್ತೈದೆ ಮಾತಾಡೆ ಮುತ್ತೈದೆ. ಅರಿಶಿನ ಕುಂಕುಮ ಶೋಭಿತೆ ನೀನು, ಮಂಗಳ ಸೂತ್ರೆ ಪರಮ ಪವಿತ್ರೆ ಭಾಗ್ಯದ ಬಳೆಗಳ ಭೂಷಿತೆ ನೀನು, ಪಾವನ ಗಾತ್ರೆ ಪವಾಡ ಕ್ಷೇತ್ರೆ ಓ ಮುತ್ತೈದೆ ಮಾತಾಡೆ ಮುತ್ತೈದೆ ಓ ಮುತ್ತೈದೆ.